ಅಲ್ಲ ಪ್ರಶಾಂತ್, ರಷ್ಯಾನ ನಂಬೋದಾ ಅಮೆರಿಕ?
ನೋಡಿ, ನಂಬಬಹುದು, ನಂಬಲಿಕ್ಕಿಲ್ಲ ಅಂತಕ್ಕಂಥದ್ದು ಡೀಲ್ ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಯಾಕೆಂದ್ರೆ ನೋಡಿ, ಈಗ ಹಾ ಈಗ ಭಾರತ ಇಂಧನ ರಫ್ತು ಮಾಡಿಕೊಳ್ಳುವಾಗ ಎಲ್ಲರೂ ಮುಗಿಬಿದ್ದಿದ್ರು. ಇದೇ ಅಮೆರಿಕ ಹೇಳಿತ್ತು ನಿಮ್ಮ ಮೇಲೆ ನಿರ್ಬ ನಿರ್ಬಂಧಗಳನ್ನು ಹೇರ್ತೀವಿ ಅಂತ ಹೆದರ್ಸೋ ಪ್ರಯತ್ನನೂ ಮಾಡಿತ್ತು. ಈಗ ಅಮೆರಿಕ ಉಲ್ಟಾ ಹೊಡಿತಾ ಇದೆ, ನ್ಯಾಟೋಗಳನ್ನು ಹಿಂದೆ ಬಿಡ್ತಾ ಇದೆ, ಯುರೋಪಿಯನ್ ಕಂಟ್ರೀಸನ್ನು ಹಿಂದೆ ಬಿಡ್ತಾ ಇದೆ.
ನೋಡಿ, ಅಮೆರಿಕ ಇದು ಫಸ್ಟ್ ಟೈಮ್ ಮಾಡಿಲ್ಲ. India was democratic country from nineteen forty seven. But ಸಾವ್ ಎರಡು ಸಾವಿರದ ಎರಡು ಸಾವಿರದ ಒಂದರವರೆಗೆ ಯಾವಾಗ ಅವರು ಟ್ವಿನ್ ಟವರ್ ಮೇಲೆ ದಾಳಿ ನಡೆಯುವವರೆಗೆ ಭಾರತದ ಪೇನ್ ಏನು ಅನ್ನೋದೇ ಅಮೆರಿಕಕ್ಕೆ ಅರ್ಥ ಆಗ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಮೇಲಿನ ಮೇಲೆ ಎಫ್ ಸೆವೆಂಟೀನ್, ಎಫ್ ನೈನ್ಟೀನ್ ವಿ ಯುದ್ಧ ವಿಮಾನಗಳನ್ನು ಕೊಟ್ಟಿದ್ದಾರೋ, ಭಾರತಕ್ಕೆ ಕೊಡ್ತಾ ಇರಲಿಲ್ಲ ಅದು. ಆಗ ಅವ್ರಿಗೆ ಡೆಮೋಕ್ರಸಿ ನೆನಪಿಗೆ ಬರಲಿಲ್ಲ. ಪಾಕಿಸ್ತಾನದಲ್ಲಿ ಸರ್ವಾಧಿಕಾರತ್ವ ಇದ್ದಾಗಲೂ ಹೋಗಿ ಯುದ್ಧ ವಿಮಾನಗಳನ್ನು ಅಮೆರಿಕ ಪೂರೈಕೆ ಮಾಡ್ತಾ ಇತ್ತು. ಇದು ಹೊಸ್ತಲ್ಲ. ಆದರೆ ಉಕ್ರೇನ್ನ ವಿಷಯದಲ್ಲಿ ಅಮೆರಿಕ ಬರೀ ಒಂದು ತಿಂಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳು. ಹಾಗಿದ್ರೆ ನೀವು ಸ್ಯಾಂಕ್ಷನ್ ಯಾಕೆ ಹಾಕಿದ್ರಿ?
ಹೌದು,
ನೀವು ರಷ್ಯಾದ ಮೇಲೆ ಇರ್ ಜೋ ಬೈಡನ್ ಅಧ್ಯಕ್ಷರಾಗಿರ್ಬೋದು, ನೀವು ಸ್ಯಾಂಕ್ಷನ್ ಹಾಕಿದ್ರಿ ರಷ್ಯಾದ ಮೇಲೆ.
ಸುಮಾರು ಇನ್ನೂರು ಸ್ಯಾಂಕ್ಷನ್ಗಳನ್ನು ಹಾಕಿದ್ರು.
ಭಾರತಕ್ಕೆ ಲೆಕ್ಚರ್ ಹೊಡೆದ್ರಿ, ಇಲ್ಲ ಭಾರತ ರಷ್ಯಾದಿಂದ ತೈಲ ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಯುರೋಪ್ಗೆ ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಿ ಲಾಭ ಗಳಿಸ್ತಾ ಇದೆ ಅಂತಕ್ಕಂಥದ್ದನ್ನು. ಈಗ ಏಕಾಏಕಿ ನಿಮ್ಮ ಸ್ಟ್ಯಾಂಡ್ ಉಲಟ್ ಫೇರ್ ಮಾಡ್ತಾ ಇದ್ರಿ. ಇದರ ಇಂಪ್ ನೋಡಿ, ಇದರಲ್ಲಿ ಭಾಳ ಮುಖ್ಯ ಆಗೋದು ಇದರ ಇಂಪ್ಯಾಕ್ಟ್ ಏನು ಅಂತ. ಇದರ ಇಂಪ್ಯಾಕ್ಟ್ ಯುರೋಪಿಯನ್ ರಾಷ್ಟ್ರಗಳ ಮೇಲೇನು, ಯುರೋಪಿಯನ್ ಯೂನಿಯನ್ ಮೇಲೇನು, ವೆಸ್ಟ್ ಏಷ್ಯಾದಲ್ಲಿ ಇದರ ಇಂಪ್ಯಾಕ್ಟ್ ಏನು, ಅಮೆರಿಕ ಈ ರೀತಿ ಪುಲ್ ಔಟ್ ಮಾಡ್ತದೆ. ಮತ್ತು ನಾವು ಮೊನ್ನೆ ಕೂಡ ಮಾತನಾಡಿದ್ವಿ, ಭಾರತದ ಮೇಲೆ ಇದರ ಇಂಪ್ಯಾಕ್ಟ್ ಏನು.
ನೋಡೋಣ ಏನಾಗುತ್ತೆ.
ಯಾಕಂದರೆ ನಾವು ಚೈನಾದ ಸಂದರ್ಭದಲ್ಲಿ ಪದೇ ಪದೇ ನಾವು ಭಾರತ ಅಮೆರಿಕಾದತ್ತ ನೋಡ್ತಾ ಇರ್ತೀವಿ. ಇದು ಇದರ ಪಾಠ ಭಾರತಕ್ಕೇನು ಅಂತಂದರೆ, ನೀವು ಅಮೆರಿಕಾನ ನಂಬಿಕೊಂಡು ಯಾವುದೇ ನಿಮ್ಮ ವಿದೇಶಾಂಗ ನೀತಿಯನ್ನು ಅಗ್ರೆಸಿವ್ ಪೋಸ್ಚರಿಂಗನ್ನು ತೆಗೆದುಕೊಳ್ಳೋ ಹಾಗಿಲ್ಲ ಅಂತಕ್ಕಂಥದ್ದು.
ಭಾರತದ ಅಲಿಪ್ತ ನೀತಿ ಏನಿದೆ ಅದು ಕರೆಕ್ಟ್ ಇದೆ ಅನ್ನೋದು ಮೇಲಿಂದ ಮೇಲೆ ಪ್ರತಿ ಬಾರಿಯೂ ಕೂಡ ಅದು ಸರಿ ಅಂತ ತೋರಿಸ್ಕೊಳ್ತಿದೆ.
ಬಟ್ ಜಾಗತಿಕ ರಾಜಕಾರಣದ ಸಂದರ್ಭ, ಜಿಯೋ ಪಾಲಿಟಿಕ್ಸ್ನಲ್ಲಿ ಭವನ ಇಂಥ this is highly immatured conversation ಅಂತ ಅನಿಸುತ್ತೆ. ಯಾಕಂದರೆ ಎರಡು ರಾಷ್ಟ್ರಗಳ ನಡುವಿನ ಮಾತುಕತೆಯ ಸಂದರ್ಭದಲ್ಲಿ ಕ್ಯಾಮ್ರಾಗಳನ್ನು ಆನ್ ಮಾಡಿಟ್ಟು ನೀವು ಇನ್ನೊಂದು ರಾಷ್ಟ್ರದ ಮುಖ್ಯಸ್ಥನನ್ನು ಈ ರೀತಿ ಹೀಗಳೆಯೋದು, ಅವರು ಓವಲ್ ಆಫೀಸ್ ಬಿಟ್ಟು ತೆರಳತಕ್ಕಂಥದ್ದು, ಇದರ ಕಾನ್ಸಿಕ್ವೆನ್ಸ್ ಏನು?
ಸಿ, ಇದೇ ವಿಷಯಕ್ಕೆ ಟ್ರುಡೋ ಅನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ನಮ್ಮ ಭಾರತದ್ದು ಕೆನಡಾದು ಏನೇ ವೈಮನಸ್ಯಗಳಿರಲಿ, ಆದರೆ ಒಂದು ದೇಶದ ಅಧ್ಯಕ್ಷನನ್ನ ನಡೆಸಿಕೊಳ್ಳುವ ರೀತಿ ಟ್ರುಡೋನು ಒಂದು ಉದಾಹರಣೆ and Zelensky is a new example. ಆದರೆ ಇದು ಉಕ್ರೇನನ್ನು ಎಲ್ಲಿಗೆ ತಗೊಂಡು ಹೋಗಿ ನಿಲ್ಲಿಸುತ್ತೆ, ಮುಂದಿನ ದಿನಗಳಲ್ಲಿ ವಿಶ್ವ ರಾಜಕಾರಣ ಯಾವ ಕಡೆ ತಿರುಗುತ್ತೆ ಅನ್ನೋದು ಸದ್ಯಕ್ಕೆ ಟೆನ್ಷನ್ನ ವಿಷಯ. ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಪ್ರಶಾಂತ್.
Thank you thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.